ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. chintamaniಯಿಂದ ಕೆಎಸ್ ನೂರುಲ್ಲಾ.
ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗಶಯನ ಪಾವನ ಚರಣ, ಪನ್ನಗಶಯನ ಪಾವನ ಚರಣ, ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗಶಯನ ಪಾವನ ಚರಣ, ಪನ್ನಗಶಯನ ಪಾವನ ಚರಣ, ಕಾಪಾಡು ಶ್ರೀ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗಶಯನ ಪಾವನ ಶರಣ, ಪನ್ನಗಶಯನ ಪಾವನ ಚರಣ, ಕಾಪಾಡು ಶ್ರೀ ಸತ್ಯನಾರಾಯಣ.
ಕಾಲ ಜ್ಞಾನಿಯ ತವರಲ್ಲಿ ಮೊಳಗಿದ ಕಾಪಾಡು ಶ್ರೀ ಸತ್ಯನಾರಾಯಣ ಎಂಬ ಭಕ್ತಿಯ ನಾದ. ಮಹಾನ್ ಕಾಲಜ್ಞಾನಿ, ದಾರ್ಶನಿಕ, ದ್ವಿಭಾಷಾ ಕವಿ ಹಾಗೂ ಮಾನವತಾವಾದಿಯಾದ ಸದ್ಗುರು ಶ್ರೀ ಕೈವಾರ ತಾತಯ್ಯನವರ ತವರಲ್ಲಿ ಕಾಪಾಡು ಶ್ರೀ ಸತ್ಯನಾರಾಯಣ ಎಂಬ ಭಕ್ತಿಯ ನಾದವು ಮೊಳಗಿತು. ಶ್ರೀ ಕ್ಷೇತ್ರ ಕೈವಾರದ ಶ್ರೀ ಯೋಗಿ ನಾರಾಯಣ ಮಠದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಏರ್ಪಡಿಸಲಾಗಿದ್ದ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯವರ ಪೂಜಾ ಕೈಂಕರ್ಯಗಳನ್ನು ಬಹಳ ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಲಾಯಿತು. ಪೂಜಾ ಕಾರ್ಯವನ್ನು ನೆರವೇರಿಸಿದ ಪುರೋಹಿತರು ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯ ಮಹತ್ವದ ಬಗ್ಗೆ ತಿಳಿಸಿದರು. ಹಾಜರಿದ್ದ ಸಭಿಕರು ಮತ್ತು ಭಕ್ತ ಜನರು ಕಾಪಾಡು ಶ್ರೀ ಸತ್ಯನಾರಾಯಣ ಎಂಬ ಗೀತೆಯನ್ನು ಭಕ್ತಿ ಪೂರಕವಾಗಿ ಹಾಗೂ ಸುಶ್ರಾವ್ಯವಾಗಿ ಹಾಡುವುದರ ಮೂಲಕ ಗಾನ ನಮನ ಸಲ್ಲಿಸಿ ಪುನೀತರಾದರು. ಈ ಕಾರ್ಯಕ್ರಮದಲ್ಲಿ ಅನ್ಯ ಧರ್ಮೀಯ ಮಹಿಳೆಯರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಧರ್ಮ ಸಹಿಷ್ಣುತೆ ಹಾಗೂ ಭಾವೈಕ್ಯತೆಯನ್ನು ಮೆರೆಯುವುದರ ಮೂಲಕ ತಾತಯ್ಯನವರ ತತ್ವ ಸಿದ್ಧಾಂತಗಳನ್ನು ಗೌರವಿಸಿದರು. ಭಕ್ತಿಯ ಲೋಕದಲ್ಲಿ ಮಿಂದೆದ್ದರು, ವಿವಿಧತೆಯಲ್ಲಿ ಏಕತೆಯನ್ನು ಮೆರೆದರು.
ಮಾಡಿ ಹಡಗತ್ರಕ್ಕೆ ಹೋಗಿ ನೋಡೋಷ್ಟರಲ್ಲಿ ಹಡಗು ತುಂಬ ಅವ್ರ ರಾಜರು ಕೊಟ್ಟಿರೋ ಸಂಪತ್ತೆಲ್ಲವೂ ಗೋಚರವಾಗುತ್ತದೆ. ಸಂತೋಷದಿಂದ ಅದೆಲ್ಲವೂ ತಗೊಂಡು ತನ್ನ ಪಟ್ಟಣದ ಕಡೆ ಪ್ರಯಾಣವನ್ನು ಮಾಡುತ್ತಾರೆ. ಇನ್ನೇನು ಪಟ್ಟಣವು ಬಂತು. ಪಟ್ಟಣವು ಸೇರೋಷ್ಟರಲ್ಲಿ ಒಬ್ಬ ಸೇವಕನ ಕರೆಸಿ ನಮ್ಮ ಮನೆಗೆ ಹೋಗಿ ನಾವು ಬಂದಿದ್ದೀವಿ ಅಂತ ಮಾತನ್ನು ಹೇಳಿ ನಮ್ಮ ಮನೆಯಲ್ಲಿರುವಂತಹ ಹೆಂಡತಿ ಮಗಳಿಗೆ ಹೇಳಿ ಅವ್ರನ್ನ ಕರ್ಕೊಂಬಾಪ್ಪ ಅಂತ ಹೇಳುತ್ತಾರೆ. ಅದೇ ಸಂದರ್ಭಕ್ಕೆ ಮಗಳಾದಂತಹ ಕಲಾವತಿಯು ಅವರ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುತ್ತಾ ಇರ್ತಾರೆ. ಆ ತಾಯಿಯಾದಂಥವಳು ಈ ಮಾತನ್ನು ಕೇಳಿಸ್ಕೊಂಡು ಮಗಳಿಗೆ ಹೇಳ್ತಾ ಇದ್ದಾಳೆ, ನಿಮ್ಮ ಯಜಮಾನರು ತಂದೆಯವರು ಬಂದಿದ್ದಾರೆ, ಬೇಗ ಬೇಗ ಪೂಜೆಯನ್ನು ಪೂರ್ತಿ ಮಾಡು, ಬೇಗ ಬೇಗ ಪೂಜೆಯನ್ನು ಪೂರ್ತಿ ಮಾಡು. ಆತುರವನ್ನು ಮಾಡುತ್ತಾಳೆ. ಆತುರವನ್ನು ಮಾಡೋಷ್ಟರಲ್ಲಿ ಆತುರದಿಂದ ಆಕೆ ಪೂಜೆಯನ್ನು ಅರ್ಧದಲ್ಲಿ ಬಿಟ್ಟು ಯಜಮಾನರು ನೋಡೋಕ್ಕೋಸ್ಕರವಾಗಿ ಓಡಿ ಹೊರಟೋಗುತ್ತಾಳೆ. ಕೋಪಚಿತ್ತಕೊಂಡ ಸತ್ಯನಾರಾಯಣ ಸ್ವಾಮಿಯು ನನ್ನ ಪೂಜೆಯನ್ನು ನೀನು ಭಂಗವನ್ನು ಮಾಡಿದ್ದೀಯಾ ಅಂತ ಹೇಳ್ಬಿಟ್ಟು ನಿನಗೂ ಜ್ಞಾನೋದಯವನ್ನು ಮಾಡಿಸಬೇಕು ಅಂತ ಹೇಳ್ಬಿಟ್ಟು ಹಡಗು ಸಮೇತವಾಗಿ ಯಜಮಾನರ ನೀರಿನಲ್ಲಿ ಮುನಿಸಿಬಿಡ್ತಾಳೆ. ಅಲ್ಲಿಗೆ ಹೋಗಿ ನೋಡೋಷ್ಟ್ರ ಯಜಮಾನರು ಕಾಣಿಸ್ತಾ ಇಲ್ಲ, ಅದೃಶ್ಯನಾದಂಗೆ ಆಗೋಗಿದ್ದಾರೆ. ಎಲ್ಲರೂ ಅಲ್ಲಿರೋರೆಲ್ಲರೂ ಭಯಭ್ರಾಂತ ಚಿತ್ತರಾಗಿ ಏನಿದು ನನ್ನ ಪರಿಸ್ಥಿತಿ, ಏನಿದು ಇವರ ಪರಿಸ್ಥಿತಿ ಅಂತ ಹೇಳ್ಬಿಟ್ಟು ನೋಡ್ಕೊತಾ ಇರ್ತಾರೆ. ಅಲ್ಲಿಗೆ ಆ ಕಲಾವತಿ ಹೋಗಿ ನೋಡೋಷ್ಟರಲ್ಲಿ ಯಜಮಾನರು ಕಾಣಿಸ್ತಾ ಇಲ್ಲ, ಮೃತ್ಯು ಹೊಂದಿದ್ದಾರೆ ಅನ್ನೋ ಮಾತುಗಳು ಮಾತ್ರ ಕಾಣಿಸ್ತಾ ಇದೆ. ಅವರು ಇಲ್ಲ ಮೇಲೆ ನನ್ನ ಜೀವನ ವ್ಯರ್ಥವು ಅಂತ ಹೇಳ್ಬಿಟ್ಟು ಆಕೆ ನಾನು ಸತಿ ಸಹಗಮನವನ್ನ ಮಾಡುತ್ತೀನಿ, ಪ್ರಾಣತ್ಯಾಗವನ್ನ ಮಾಡ್ಕೊಂತೀನಿ ಅದೇ ನೀರಕ್ಕೆ ಬಿದ್ದು ಅಂತ ಪ್ರಾಣತ್ಯಾಗವನ್ನ ಮಾಡೋಕ್ಕೆ ಹೋಗೋಷ್ಟರಲ್ಲಿ ಆವಾಗ ಆಕೆ ಮಹಾಪತಿವರ್ತಿ ಆಗಿರೋದ್ರಿಂದ ದಿವ್ಯವಾದ ಆಕಾಶವನ್ನು ನುಡಿಯುತ್ತೆ, ಎಳೇ ಕಲಾವತಿಯೇ, ನೀನು ಕಲಿಯುಗದಲ್ಲಿ ನೀನು ಮುಂದಕ್ಕೆ ಬರೋದು ಕಲಿಯುಗ, ಕಲಿಯುಗದಲ್ಲೇ ಮಹಾಶ್ರೇಷ್ಠವಂತ ವ್ರತವು ಯಾವುದು ಅಂದರೆ ಶ್ರೀಮದ್ ಸತ್ಯನಾರಾಯಣ ಸ್ವಾಮಿ ವ್ರತವು. ಅಂತಹ ವ್ರತವನ್ನು ನೀನು ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡ್ತಾ ಇದ್ದಂಥ ವ್ರತವನ್ನು ಅರ್ಧದಲ್ಲಿ ಬಿಟ್ಟು ಬಂದಿದ್ದೀಯಾ, ಅದಕ್ಕೋಸ್ಕರವಾಗಿ ನಿನಗಿಂತ ಫಲಿತವು ಬಂದಿದೆ. ನೀನು ಆಮೇಲೆ ಮನೆಗೆ ಹೋಗಿ ಭಗವಂತನ ಭಕ್ತಿಪೂರ್ವಕವಾಗಿ ಪೂಜೆಯನ್ನು ಮುಗಿಸಿ ಬಂದರೆ ನಿನಗೆ ಸುಭಿಕ್ಷವು ಪ್ರಾಪ್ತಿಯಾಗುತ್ತದೆ ಅಂತ ಹೇಳುತ್ತಾಳೆ. ಯಾರೋ ಆಕಾಶವಾಣಿ. ಆಕೆ ಮನೆಗೆ ಓಡಿ ಓಡಿ ಬಂದು ಭಗವಂತನ ಪೂಜಾ ವಿಧಾನ ಮುಗಿಸಿ ತೀರ್ಥಪ್ರಸಾದವೆಲ್ಲವೂ ತಗೊಂಡು ನದಿ ತೀರಕ್ಕೆ ಹೋಗೋಷ್ಟರಲ್ಲಿ ಕ್ಷೇಮವಾಗಿ ಯಜಮಾನರು ಕಾಣಿಸ್ತಾರೆ. ಆವಾಗ ತಂದೆಯಾದಂಥವನು ಹೇಳ್ತಾ ಇದ್ದಾನೆ, ಇದೆಲ್ಲವೂ ಭಗವಂತ ನಮಗೆ ಜ್ಞಾನೋದಯಕ್ಕೋಸ್ಕರವಾಗಿ ಕೊಟ್ಟಿರೋದು ಅಂತ ಹೇಳುತ್ತಾ ಆ ದ್ರವ್ಯದಲ್ಲಿ ಸ್ವಲ್ಪ ದ್ರವ್ಯವು ತಾನು ಇಟ್ಟುಕೊಂಡು ಮಿಕ್ಕಿರೋ ದ್ರವ್ಯವೆಲ್ಲವನ್ನು ಧನಧಾನ್ಯವನ್ನು ದಾನ ಧರ್ಮಗಳನ್ನು ಮಾಡುತ್ತಾ ಅನೇಕ ವರ್ಷಗಳು, ಪ್ರತಿ ಫೋನು ಒಂದು ತಿಂಗಳಲ್ಲ, ತಿಂಗಳ ತಿಂಗಳ ಪ್ರತಿ ವರ್ಷವೂ ಆ ಥರ ಅನೇಕ ವರ್ಷಗಳ ಕಾಲ ಈ ವ್ರತವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಏನೋ ಅಂತ್ಯಕಾಲದ ಸಾಕ್ಷಾತ್ತು ವೈಕುಂಠ ಲೋಕಕ್ಕೆ ಸೇರಿದ್ರು ಅಂತ ಹೇಳಿದಂತಹ ಸ್ಕಾಂದ ಪುರಾಣ ರೇವಾಗ್ಲ ಸತ್ಯನಾರಾಯಣ ಸ್ವಾಮಿ ಕಥೆಯು 4ನೇ ಅಧ್ಯಾಯವನ್ನು ಪರಿಸಮಾಪ್ತವಾಗಿದೆ. ಏತತ್ಕರ್ಮ ಯದಸ್ತವೇವ ಸಮೃದ್ಧೇಃ ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪರಮೇಷ್ಠಿಕಂ ರಾಜ್ಯಂ ಮಹಾರಾಜ್ಯಮಾಧಿಪತ್ಯಮಯಂ. ಮಂಗಳ ನೀರಾಜಂ ದರ್ಶಯಾಮಿ. ನೀರಾಜನಾನಂತರೇ ಆಚಮನ ಸಮರ್ಪಯಾಮಿ. ಆಚಮನಾನಂತರೇ ಪರಿಮಳಪತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ದೇವರಕ್ಷಾಂ ಧಾರಯಾಮಿ. ನಮಸ್ಕರೋಮಿ ನಮಸ್ಕರೋಮಿ. ಇಂದಿರಾರಮಣ ಗೋವಿಂದ, ರಾಧಿಕಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮಂತ ಸಹಿತ ರಾಮಚಂದ್ರ ಸ್ವಾಮಿ ಪಾದಮೇ ಗತಿ ಗೋವಿಂದ. ನಾರಾಯಣ.
ಪನ್ನಗ ಶಯನ ಪಾವನ ಚರಣ ನಂಬಿದೆ ನಿನ್ನ, ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ,
ಹರಿನಾಮದ ಮಂತ್ರವೇ ತುಂಬಿದೆ. ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ನಿನ್ನೆಂದು ನಿನಗಾಗಿ ನೀನಿಲ್ಲಿರು, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ.
ನನಗಾಗಿ ಏನನ್ನು
ಧನ ಕನಕ ಬೇಕೆಂದು ನಾ ಬೇಡೆನು,
ನನಗಾಗಿ ಏನನ್ನು ನಾ ಬೇಡೆನು,
ಧನ ಕನಕ ಬೇಕೆಂದು ನಾ
ಬೇಡೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ.
ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದಾನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ. ಚರಣ ಪಾವನ ಚರಣ ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ.
చేతుల చేతులట ఆ మూర్తిని దర్శించే, కన్నుల కన్నులట స్వామిని పూజించే. చేతుల చేతులట ఆ మూర్తిని దర్శించే, కన్నుల కన్నులట తన కథ వింటే ఎవరికైనా జన్మ తరించనట. శ్రీ సత్యనారాయణని సేవకురారమ్మా, మనసార స్వామిని కొలచి ఆరుతులీరమ్మా. అర్చన చేదామా, మనసు అర్పణ చేదామా, స్వామిని మదిలోనే కోయిల కడుదామా. అర్చన చేదామా, మనసు అర్పణ చేదామా, స్వామికి మదిలోనే కోయిల కడుదామా. 10 కాలాలు పసుపు కుంకుమ ఇమ్మని కోరేమా. శ్రీ సత్యనారాయణని సేవకురారమ్మా, మనసార స్వామిని కొలచి ఆరుతులీరమ్మా. మంగళ మనరమ్మా, జయ మంగళ మనరమ్మా. స్వామిని పూజించి చందకు మనరించి మంగళ మనరమ్మ, జయ మంగళ మనరమ్మ. కరములు జోడించి చందకు మనరించి మంగళముగిని సుందరమూర్తికి మంగళ మనరమ్మ. శ్రీ సత్యనారాయణని సేవకురారమ్మ, మనసార స్వామిని కొలచి ఆరుతులీరమ్మ. మనసార స్వామిని కొలచి ఆరుతులీరమ్మ, ఆరుతులీరమ్మ.